ಅಥಣಿಯ ಪುರವಾಸ ಶ್ರೀ ಮುರುಗೇಶ, ಅಥಣಿಯ ಪುರವಾಸ.
ಅಸ್ತಿತ್ವವನ್ನು ಉಳಿಸುವುದರ ಸಲುವಾಗಿ ಇಂತಹ ಕಾರ್ಯಕ್ರಮಗಳನ್ನು ನಾವು ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸರ್ಕಾರಿ ಪ್ರಥಮ ದರ್ಜೆಗಳ ಕಾಲೇಜುಗಳು ಎಲ್ಲೆಲ್ಲಿ ಅದಾವು, ಎಲ್ಲ ಕಡೆಗೆ ಈ ಜಾನಪದ ಜಾತ್ರೆ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಪ್ರಸಿದ್ಧ ಕಲಾವಿದರು, ಜನಪದ ಕಲಾವಿದರು ಅನೇಕರು ಇವತ್ತು ವೇದಿಕೆ ಮೇಲೆ ಉಪಸ್ಥಿತ ಇರುವರು. ಅದೇ ರೀತಿಯಾಗಿ ಇಂತಹ ಒಂದು ಕಾರ್ಯಕ್ರಮದ
ವಿನಂತಿಸ್ತಾ ಇದ್ದೇನೆ. ನಮ್ಮ ಜನಪದ ವಾದ್ಯವಾಗಿರ್ತಕ್ಕಂತಹ ಡೋಳು ನಮ್ಮ ಉತ್ತರ ಕರ್ನಾಟಕದ ವಿಶೇಷವಾಗಿರ್ತಕ್ಕಂಥ ವಾದ್ಯ ಕೂಡ ಹೌದು. ಇಂದು ಡೋಳು ಕಲಾವಿದರು ಕೂಡ ಸಾಕಷ್ಟು ಆಗಮಿಸಿದ್ದು, ಪ್ರಾಚಾರ್ಯರು ಡೋಳು ಬಾರಿಸುವ ಮೂಲಕ ಈ ಒಂದು ಕಲೆಗೆ ಅಥವಾ ಈ ಕಲಾ ಕಾರ್ಯಕ್ರಮಕ್ಕೆ, ಕಲಾ ಪ್ರದರ್ಶನಕ್ಕೆ ಚಾಲನೆಯನ್ನು ನೀಡಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಎಲ್ಲರಿಗೂ ಮಧ್ಯಾಹ್ನದ ಶುಭವಂದನೆಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕಾಲೇಜಿನ ಪ್ರಾಂಶುಪಾಲರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಲಾ ಬಂಧುಗಳೇ ಹಾಗೂ ನಮ್ಮೆಲ್ಲ ಪ್ರಾಧ್ಯಾಪಕ ಮಿತ್ರರೇ, ಬಂಧುಗಳೇ ಹಾಗೂ ವಿದ್ಯಾರ್ಥಿಗಳೇ, ಬಹುಶಃ ನಾವಿವತ್ತು ಮತ್ತು ನಾಳೆ 2 ದಿವಸ ಮಾರ್ಚ್ 26 ಮತ್ತು 27ನೇ ತಾರೀಕು ನಮ್ಮ ಕಾಲೇಜಿನಲ್ಲಿ ಜಾನಪದ ಉತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದು ಸರ್ಕಾರದ ಆದೇಶ ಇರೋದು ಒಂದು ಕಡೆ ಆದರೆ ನಾವು ನಮ್ಮ ಮೂಲ ಬೇರನ್ನು ಮರಿಬಾರ್ದು. ಅಂದರೆ ನಮ್ಮ ಎಲ್ಲ ಸಂಸ್ಕೃತಿಗೂ ಮೂಲ ಬೇರಂದರೆ ಜಾನಪದ ಅಂತಕ್ಕಂಥದ್ದು. ಆ ಕಾರಣಕ್ಕಾಗಿ ನಾವು ನಮ್ಮ ಮೂಲ ಬೇರನ್ನು ಮತ್ತೆ ಮತ್ತೆ ನೆನಪು ಮಾಡ್ಕೋಬೇಕು. ಆ ಬೇರಿದ್ರೇ ಕಾಂಡ ಚೆನ್ನಾಗಿರುತ್ತೆ, ಕಾಂಡ ಇದ್ದರೆ ಚಿಗುರು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ನಾವು 2 ದಿವಸಗಳ ಕಾಲ ನಮ್ಮ ಕಾಲೇಜಿನಲ್ಲಿ ಈ ಆಧುನಿಕ ಯುಗದಲ್ಲಿ ನಾವೆಲ್ಲ ನಮ್ಮ ಮೂಲ ಬೇರನ್ನೆಲ್ಲಿ ಮರಿತಾ ಇದೀವಿ ಅಥವಾ ಜನಪದವನ್ನು ಮರೆದು ಮುಂದೆ ಹೋಗ್ತಾ ಇದೀವಿ ಅನ್ನೋ ಕಾರಣಕ್ಕೆ ಬೇರೆ ಬೇರೆ ಕಲಾವಿದರಿಂದ ಬೇರೆ ಬೇರೆ ರೀತಿಯ ಪ್ರದರ್ಶನಗಳನ್ನು ಇಟ್ಕೊಂಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಜೊತೆಗೆ ಅದೇ ರೀತಿ ವಿದ್ಯಾರ್ಥಿಗಳಿಗೆ ಕೂಡ ಕೆಲವೊಂದು ಸ್ಪರ್ಧೆಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು, ದೇಶಿ ಆಹಾರ ಸ್ಪರ್ಧೆ ಇರ್ಬೋದು, ಜಾನಪದ ಗೀತ ಗಾಯನ ಸ್ಪರ್ಧೆ ಇರ್ಬೋದು, ಜಾನಪದ ಸಮೂಹ ನೃತ್ಯ ಇರ್ಬೋದು, ಅವೆಲ್ಲವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಅಂದರೆ ವಿದ್ಯಾರ್ಥಿಗಳಲ್ಲಿ ಈ ಕುರಿತು ಅರಿವನ್ನು ಉಂಟು ಮಾಡಬೇಕು ಮತ್ತು ವಿದ್ಯಾರ್ಥಿಗಳು ತಮ್ಮ ಮೂಲ ನೆಲೆಯನ್ನು ಕಂಡ್ಕೋಬೇಕು ಅಥವಾ ಜನಪದದ ಕುರಿತು ಆಸಕ್ತಿಯನ್ನು ಬೆಳೆಸ್ಕೋಬೇಕು. ಅವರಲ್ಲಿರ್ತಕ್ಕಂಥ ಒಂದು ಜನಪದೀಯ ಅಂಶಗಳನ್ನು ಗುರುತಿಸ್ಕೊಂಡು ಅಥವಾ ಅವರಲ್ಲಿ ಏನಾದರೂ ಜನಪದ ಗಾದೆ ಮಾತುಗಳಿದ್ರೆ ಅಥವಾ ಜನಪದ ಕಥೆಗಳಿದ್ರೆ ಮತ್ತೇನಾದರೂ ಇದ್ದರೆ ಅವುಗಳನ್ನು ತಂದು ನಮ್ಗೆ ತಲುಪಿಸಿದ್ರೆ ನಾವು ಕೂಡ ಒಂದು ಪ್ರಕಟಣೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೋದು ಅಂತ ಆಶಿಸ್ತಾ, ಮತ್ತೆ ಎಲ್ಲರೂ ನಾವು ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗೋಣ 2 ದಿವಸಗಳ ಕಾಲ ಅಂತ ಹೇಳ್ತಾ ನನ್ನ ಎರಡು ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಕಾರ್ಯಕ್ರಮದ ಔಚಿತ್ಯದ ಕುರಿತು.
ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಅಥಣಿಯಲ್ಲಿ ಇಂದು ಜಾನಪದ ಜಾತ್ರೆಯ ಮೊದಲನೆಯ ಒಂದು ದಿನ. ಈ ಒಂದು ಜಾನಪದ ಜಾತ್ರೆಯ ವೇದಿಕೆಯನ್ನು ಹಂಚಿಕೊಂಡಂಥ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳು ಆದಂತಹ, ಆತ್ಮೀಯರಾದಂತಹ, ನಮ್ಮದೇ ಊರಿನವರಾದಂತಹ.
ಮಗಳು, ಮದುವೆಯಾಗಿ ಹೋದಂಥ ಮಗಳು ತನ್ನ ತವರು ಮನೆಯನ್ನ ಹೆಂಗೆ ನೆನೆಸ್ತಾಳು ಅನ್ನೋದನ್ನ ಒಂದು ಜನಪದ ಪದ್ಯದಿಂದ ಹೇಳ್ತೀನಿ. ದಯವಿಟ್ಟು ಈ ಕಡೆ ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ. ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲಿ, ಬಾಗಿಲ ಮುಂದ ರಂಗೋಲೆ ಬಾಗಿ ಹಾಕೂತ ನಾನಾ ತರದಲ್ಲಿ, ನೆನಪ ಬರತಾವ ಮತ್ತ ಮತ್ತ ಹಿಂದ, ನೆನಪ ಬರತಾವ ಮತ್ತ ಮತ್ತ ಹಿಂದ, ಅವ್ವ ಬಂದಾಳ ನನ್ನ ಕಣ್ಮುಂದ, ಅವ್ವ ಬಂದಾಳ ನನ್ನ ಕಣ್ಮುಂದ.